Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ BLOಗಳಿಗೆ ಉಪಯುಕ್ತವಾದಂಥ ಒಂದು ಮಾಹಿತಿಯನ್ನು ನೋಡೋಣ. BLO ಆ್ಯಪ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸು. ನಿಮ್ಮ BLO app ಸರಿಯಾಗಿ ವರ್ಕ್ ಆಗ್ತಾ ಇಲ್ವಾ? ಬಹಳಷ್ಟು ಜನ BLO ಮಿತ್ರರು ನಮಗೆ ಫೋನ್ ಮಾಡಿ ಕೇಳ್ತಾಯಿದ್ರು, ಸರ್ ಆ್ಯಪ್ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಫಾರ್ಮ್ 6 ಸಬ್ಮಿಟ್ ಆಗ್ತಾ ಇದೆ, ಫಾರ್ಮ್ 8 ಸಬ್ಮಿಟ್ ಆಗ್ತಾ ಇಲ್ಲ ಅಂತೇಳಿ ಕೇಳ್ತಾಯಿದ್ರು. ಕೆಲವೊಬ್ಬರು ಫಾರ್ಮ್ ನಂಬರ್ 6ಅನ್ನೇ ಫಿಲ್ ಮಾಡಲಿಕ್ಕೆ ಬರ್ತಾ ಇಲ್ಲ ಅಂತೇಳಿ ಕೇಳ್ತಾಯಿದ್ರು. ಹಾಗೆಯೇ ತುಂಬ ಜನ ಫಾರ್ಮ್ ನಂಬರ್ 8ಅನ್ನು ಸಬ್ಮಿಟ್ ಮಾಡಲಿಕ್ಕೆ ಬರ್ತಾ ಇಲ್ಲ, ಎಲ್ಲವನ್ನು ಫಿಲ್ ಮಾಡ್ತೀವಿ, ಕೊನೆಗೆ ಸಬ್ಮಿಟ್ ಮಾಡಲಿಕ್ಕೆ ಹೋದಾಗ ಅದು ಬ್ಯಾಕ್ ಹೋಗ್ತಾ ಇದೆ, ಹೋಮ್ ಪೇಜಿಗೆ ಬರ್ತಾ ಇದೆ ಅಂಥೇಳಿ ಈ ರೀತಿ ಸಾಕಷ್ಟು ಇಶ್ಯೂ. ಹಾಗೆಯೇ ಎರರ್ ಅಂತೇಳಿ ಬರ್ತದೆ, ಫೋಟೋಗ್ರಾಫ್ is mandatory ಅಂತೇಳಿ ಬರ್ತಾ ಇದೆ, ಇದು ಕೂಡ ಹೇಗೆ ನಾವು ಸಾಲ್ವ್ ಮಾಡ್ಕೊಳ್ಳೋದು ಅಂತೇಳಿ ಕೂಡ ಕೇಳ್ತಾಯಿದ್ರು. ಹಾಗೆಯೇ ಈಗ ನಾವು ಕಲರ್ ಫೋಟೋವನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಫಾರ್ಮ್ ನಂಬರ್ 8ಅಲ್ಲೇ ನಾವು ಅದನ್ನು ಮಾಡಬೇಕಾಗಿದೆ. ಇದರಲ್ಲೂ ಕೂಡ ಕೆಲವೊಂದು ಹ್ಯಾಂಡ್ಸೆಟ್ಟಲ್ಲಿ ಈ ಒಂದು ಸಪೋರ್ಟ್ ಮಾಡ್ತಾ ಇದೆ ಫಾರ್ಮ್ ನಂಬರ್ 8 ಸಬ್ಮಿಟ್ ಮಾಡಲಿಕ್ಕೆ. ಬಹಳಷ್ಟು ಹ್ಯಾಂಡ್ಸೆಟ್ಗಳಲ್ಲಿ ಈ ಒಂದು BLO app form number 8ಅನ್ನು ಫಿಲ್ ಮಾಡಿ ಸಬ್ಮಿಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಹೇಗೆ ನಾವು ಇದನ್ನು ಪರಿಹಾರವನ್ನು ಕಂಡುಹಿಡ್ಕೋಬೇಕು ಅಂತೇಳಿ ತುಂಬ ಜನ BLO ಮಿತ್ರರು ಕೇಳ್ತಾ ಇದ್ದರು. ಹಾಗಾಗಿ ಈ ವಿಡಿಯೋದಲ್ಲಿ ಇವೆಲ್ಲ ಇಶ್ಯೂಸ್ಗಳಿಗೂ ಕೂಡ ನಾವು ಪರಿಹಾರವನ್ನು ನೋಡೋಣ. ಸ್ನೇಹಿತರೆ, BLO ಆ್ಯಪಲ್ಲಿ ಲೇಟೆಸ್ಟ್ ವರ್ಷನ್ಗಳು ಬರ್ತಾ ಇರ್ತದೆ. ಆ ಒಂದು ಪ್ರತಿಯೊಂದು ವರ್ಷನ್ಗಳನ್ನು ಕೂಡ ನಾವು ಅಪ್ಡೇಟ್ ಮಾಡ್ಕೊಳ್ತಾ ಇದ್ದೀವಿ. ಆದರೂ ಕೂಡ ಈ ಒಂದು ಇಶ್ಯೂ ಪರಿಹಾರ ಆಗ್ತಾ ಇಲ್ಲ. ಇದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಮೊಟ್ಟ ಮೊದಲನೇದಾಗಿ ಈಗ ನಿಮ್ಮ ಹ್ಯಾಂಡ್ಸೆಟ್ನಲ್ಲಿ ಇರ್ತಕ್ಕಂಥ BLO ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿಟ್ಕೊಂಡು ನೀವಿಲ್ಲಿ ನೋಡ್ಬೋದು ಅನ್ಇನ್ಸ್ಟಾಲ್ ಅಂತೇಳಿ ಇದೆ. ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಒಂದು BLO ಆ್ಯಪನ್ನು ಸಂಪೂರ್ಣವಾಗಿ ನಿಮ್ಮ ಹ್ಯಾಂಡ್ಸೆಟ್ಟಿಂದ ಅನ್ಇನ್ಸ್ಟಾಲ್ ಮಾಡಿ. ಇದು ಮೊದಲನೇ ಕೆಲಸ. ಈಗ ಅನ್ಇನ್ಸ್ಟಾಲ್ ಮಾಡಿದ್ದೀವಿ. ಈಗ ಪುನಃ ನಾವು ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು ಈ ಒಂದು BLO ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೋಬೇಕು. ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾರನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ BLO app ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಇಲ್ಲಿ ಇನ್ಸ್ಟಾಲ್ ಅಂತೇಳಿ ಬರ್ತದೆ. ಮತ್ತೊಮ್ಮೆ ನೀವು ನಿಮ್ಮ ಒಂದು ಹ್ಯಾಂಡ್ಸೆಟ್ಟಿಗೆ ಈ ಒಂದು BLO ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಲೇಟೆಸ್ಟ್ ವರ್ಷನ್ ಇನ್ಸ್ಟಾಲ್ ಆಗ್ತದೆ. ಓಕೆ ಸ್ನೇಹಿತರೆ, ಲೇಟೆಸ್ಟ್ ವರ್ಷನ್ ಇನ್ಸ್ಟಾಲ್ ಆಗಿದೆ. ಓಪನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು ನಮ್ಮ BLO app ಹೊಸ ವರ್ಷನ್ನು ನಮ್ಮ ಹ್ಯಾಂಡ್ಸೆಟ್ಟಿಗೆ ಇನ್ಸ್ಟಾಲ್ ಆಗಿದೆ. ಇಲ್ಲಿ ವೈಲ್ ಯೂಸಿಂಗ್ ಆ್ಯಪ್ ಅಂತಿದೆಯಲ್ಲ, ಇವತ್ತು ಆಪ್ಷನ್ ಕೊಡಿ. ಓಕೆ, ಅಲೋ ಅಂತೇಳಿ ಕೊಡಿ. ನೆಕ್ಸ್ಟು ನೀವು ನಿಮ್ಮ ಮೊಬೈಲ್ ನಂಬರ್ನ ಹಾಕಿಬಿಟ್ಟು OTPಯನ್ನು ಪಡ್ಕೊಂಡು ಲಾಗಿನ್ ಆಗಿ.
ಸ್ನೇಹಿತರೆ, ನಾವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಿ ಹೊಸದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡ್ರೆ ಎಲ್ಲ ಫಾರ್ಮ್ ನಂಬರ್ 6 ಇರ್ಬೋದು, 8 ಇರ್ಬೋದು, ಪ್ರತಿಯೊಂದು ಕೂಡ ಸಬ್ಮಿಟ್ ಆಗ್ತದೆ. ಓಕೆ, ಬೇಕಾದರೆ ಒಂದು ಚೆಕ್ ಮಾಡೋಣ. ಫಾರ್ಮ್ಸ್ ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ಏನು ನಾವು ಫೋಟೋ ಚೇಂಜ್ ಮಾಡ್ತಾ ಇದ್ದೀವೋ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡೋಣ. ನಾನು ಈಗ ಹೇಳ್ತಾ ಇರ್ತಕ್ಕಂಥ ಹ್ಯಾಂಡ್ಸೆಟ್ಟಲ್ಲಿ ಈ ಹಿಂದೆ ಈ ಒಂದು ಫಾರ್ಮ್ ನಂಬರ್ 8 ಸಬ್ಮಿಟ್ ಆಗ್ತಾ ಇರಲಿಲ್ಲ. ಎಲ್ಲ ಮಾಹಿತಿಯನ್ನು ಫಿಲ್ ಮಾಡಿ ಫೈನಲ್ ಸಬ್ಮಿಟ್ಟಿಗೆ ಹೋದಾಗ ಬ್ಯಾಕ್ ಬರ್ತಾಯಿತ್ತು, ಹೋಮ್ ಪೇಜಿಗೆ ಬರ್ತಾಯಿತ್ತು. ಈಗ ನಾವು ಈ ಒಂದು ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಿ ಹೊಸದಾಗಿ ಇನ್ಸ್ಟಾಲ್ ಮಾಡಿದ್ವಿ. ಈಗ ಒಂದು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡೋಣ. ಫಾರ್ಮ್ ನಂಬರ್ 8 ಕ್ಲಿಕ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ಎಪಿಕ್ ನಂಬರ್ನ ಟೈಪ್ ಮಾಡಿ ಯಾರ ಮಾಹಿತಿಯನ್ನು ನಾವು ತಿದ್ದುಪಡಿ ಮಾಡ್ತಾಯಿದ್ದೀವೋ ಅಥವಾ ಕಲರ್ ಫೋಟೋವನ್ನು ಆ್ಯಡ್ ಮಾಡ್ತಿದ್ದೀವೋ ಅವರ ಎಪಿಕ್ ನಂಬರ್ನ ಟೈಪ್ ಮಾಡಿ ಸೇಮ್ ಎಪಿಕ್ ಅಂತೇಳಿ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಫಿಲ್ ಫಾರ್ಮ್ 8 ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅವ್ರದ್ದು ಡೀಟೇಲ್ಸ್ ಬರ್ತದೆ. ಇಲ್ಲಿರ್ತಕ್ಕಂಥ ಈ ರೇಡಿಯೋ ಬಟನ್ನ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವಿಲ್ಲಿ ನೋಡ್ಬೋದು ಸೆಕೆಂಡ್ ಒನ್ನನ್ನು ತಗೋಬೇಕು ನಾವು, correction of entries in existing electoral roll ಅಂತೇಳಿ ಈ ಒಂದು ಸೆಕೆಂಡ್ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಫಿಲ್ ಫಾರ್ಮ್ ನಂಬರ್ 8 ಅಂತೇಳಿ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ರೀತಿ ಒಂದು ಪೇಜ್ ಬರ್ತದೆ. ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಆಧಾರ್ ನಂಬರ್ ಇದೆ. ಅವೈಲಬಲ್ ಇದ್ದರೆ ನೀವು ಕ್ಲಿಕ್ ಮಾಡಿಕೊಂಡು ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಆಧಾರ್ ನಂಬರ್ ಕೊಡಲಿಲ್ಲ ಅಂದರೆ ಇಲ್ಲಿ "I am not able to furnish my Aadhaar" ಅಂತಿದೆಯಲ್ಲ, ಈ ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮೊಬೈಲ್ ನಂಬರು ಡಿಫಾಲ್ಟಾಗಿ ಈ ರೀತಿ ಇಂಟು ಮಾರ್ಕ್ ಬಂದಿರುತ್ತೆ. ಮೊಬೈಲ್ ನಂಬರ್ ಅವೈಲಬಲ್ ಇದ್ದರೆ ನೀವು ಎಂಟ್ರಿ ಮಾಡಿ, ಇಲ್ಲಾಂದರೆ ಖಾಲಿ ಬಿಡಿ. ಓಕೆ, ನೆಕ್ಸ್ಟ್ ಈ ರೀತಿ ಅಳಿಸ್ಬಿಟ್ಟು ನೆಕ್ಸ್ಟ್ ಇಮೇಲ್ ಕೂಡ ಈ ರೀತಿ ಇಂಟು ಮಾರ್ಕ್ ಬಂದಿರ್ತದೆ, ಅದನ್ನು ಕೂಡ ಸಂಪೂರ್ಣವಾಗಿ ರಿಮೂವ್ ಮಾಡಿ. ಓಕೆ, ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ಏನೆಲ್ಲ ತಿದ್ದುಪಡಿ ಮಾಡ್ತೀವೋ ಅದಕ್ಕೆ ಸಂಬಂಧಪಟ್ಟಂಥ ಆಪ್ಷನ್ಗಳಿರ್ತದೆ. ಇಲ್ಲಿ ನಾವು ನೇಮ್ ತಿದ್ದುಪಡಿ ಮಾಡ್ತೀವ ಅಥವಾ ಜೆಂಡರ್ ಇದೆಯಾ. ಓಕೆ, ನಾವೀಗೇನು ಫೋಟೋ ಚೇಂಜ್ ಮಾಡ್ತಾಯಿದ್ದೀವೋ ಇದೇ ಟೈಮಲ್ಲಿ ಅವ್ರದ್ದು ಏನಾದರೂ ಬೇರೆ ಕರೆಕ್ಷನ್ ಇದ್ದರೂ ಕೂಡ ನಾವು ಅಪ್ಡೇಟ್ ಮಾಡ್ಬೋದು. ಓಕೆ, ಫೋಟೋ ನಾವು ಅಪ್ಡೇಟ್ ಮಾಡಲಿಕ್ಕೆ ಇಲ್ಲಿ ಫೋಟೋ ಅಂತೆಲ್ಲ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚೂಸ್ ಫೈಲ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಟೇಕ್ ಫೋಟೋ ಇದೆ, ಚೂಸ್ ಫ್ರಮ್ ಗ್ಯಾಲರಿ ಇದೆ. ಸೆಕೆಂಡ್ ಆಪ್ಷನ್ ಕ್ಲಿಕ್ ಮಾಡ್ಕೊಂಡು ನೋಡೋಣ. ನಮ್ಮ ಗ್ಯಾಲರಿಲಿರ್ತಕ್ಕಂಥ ಫೋಟೋಸ್ ಎಲ್ಲ ಓಪನ್ ಆಗ್ತದೆ. ನಾವು ಕ್ಲಿಕ್ ಮಾಡ್ಕೋಬೇಕು. ಓಕೆ, ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಅವರ ಫೋಟೋವನ್ನು ನೀವು ಕ್ಲಿಕ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಬಹಳ ಮುಖ್ಯವಾಗಿ ಇಲ್ಲಿ ತುಂಬ ಜನ BLOಗಳು ಮಿಸ್ಟೇಕನ್ನು ಮಾಡ್ತಾ ಇದ್ದಾರೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ. ನಾವು ಕ್ರಾಪ್ ಮಾಡಬೇಕು ಬಹಳ ಮುಖ್ಯವಾಗಿ. ಈ ಹಿಂದೆ ಮತದಾರರ ಪಟ್ಟಿಯಲ್ಲಿ ಅವರ ಫೋಟೋ ಚೆನ್ನಾಗಿದೆ, ಈಗ ನಾವು ಕಲರ್ ಫೋಟೋವನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಸರಿಯಾಗಿ ಕ್ರಾಪ್ ಮಾಡಲಿಲ್ಲ ಅಂದರೆ ಈ ರೀತಿ ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ಡ್ರ್ಯಾಗ್ ಮಾಡಿಕೊಂಡು ಈ ರೀತಿ ಕ್ಲೀನಾಗಿ ನಾವು ಕ್ರಾಪ್ ಮಾಡಬೇಕು. ಆಗ ಆ ಒಂದು ಸೈಜ್ ಕರೆಕ್ಟಾಗಿ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ. ಆನಂತರ ನಾವು ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ಫೋಟೋವನ್ನು ಸರಿಯಾಗಿ ಈ ರೀತಿ ಕ್ರಾಪ್ ಮಾಡಲಿಲ್ಲ ಅಂದರೆ ಅವರ ವೋಟರ್ ಲಿಸ್ಟಲ್ಲಿ ಆ ಫೋಟೋ ತುಂಬಾ ಚಿಕ್ಕದಾಗಿ ಬರ್ತದೆ. ಓಕೆ, ಈ ಒಂದು ಫೋಟೋವನ್ನು ಕ್ರಾಪ್ ಮಾಡುವಾಗ ಮಾತ್ರ ತುಂಬಾ ಕೇರಾಗಿ ಮಾಡಿ. ಫೋಟೋ ಅಪ್ಲೋಡ್ ಆಗಲಿಕ್ಕೆ ಸ್ವಲ್ಪ ಸಮಯಾವಕಾಶವನ್ನು ತಗೊಳ್ಳುತ್ತೆ, ನೀವು ವೆಯ್ಟ್ ಮಾಡಿ. ಹಾಗೆಯೇ ನಮ್ಮ ಕೆಲವೊಬ್ಬರು ಸ್ನೇಹಿತರು ಈ ರೀತಿ ಎರರ್ ಅಂತೇಳಿ ಬರ್ತಾ ಇದೆ, photograph is mandatory for correction ಅಂತೇಳಿ ಬರ್ತಾ ಇದೆ, ಇದಕ್ಕೆ ಏನು ಸೊಲ್ಯೂಷನ್ ಅಂತೇಳಿ ಕೇಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಇವಾಗ ನೋಡೋಣ. ಏನಿಲ್ಲ, ಸ್ವಲ್ಪ ನೆಟ್ವರ್ಕ್ ಚೆನ್ನಾಗಿರೋ ಕಡೆ ಈ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಿ. ಹಾಗೆಯೇ ಫೋಟೋ ಸೈಜ್ ಕೂಡ ನಾವು ಗಮನಿಸಬೇಕು, 2 MBಗಿಂತ ಕಡಿಮೆ ಇರಬೇಕು. ಹೆಚ್ಚು ಮೆಮೊರಿ ಇದ್ದರೆ ಅಪ್ಲೋಡ್ ಆಗಲಿಕ್ಕೆ ಸಾಕಷ್ಟು ಸಾಕಷ್ಟು ಸಮಯವನ್ನು ತಗೊಳ್ತದೆ. ಹಾಗಾಗಿ ಆ ಒಂದು ಸೈಜನ್ನು ನೋಡ್ಕೊಳ್ಳಿ. ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ, ಇಲ್ಲಿ ಪ್ಲೇಸನ್ನು ಟೈಪ್ ಮಾಡಿ. ಓಕೆ, ಸೇವ್ ನೆಕ್ಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ನಾವು ಗಮನಿಸಬೇಕು, ಇದು ಪ್ರಿವ್ಯೂ ಇದು. ಇದರಲ್ಲಿ ನಾವು ಗಮನಿಸಬೇಕು, ನಾವು ಅಪ್ಡೇಟ್ ಮಾಡಿರ್ತಕ್ಕಂತಹ ಮತದಾರರ ಭಾವಚಿತ್ರ ಇಲ್ಲಿ ಪ್ರಿವ್ಯೂನಲ್ಲಿ ಸ್ಕ್ರಾಲ್ ಮಾಡಿ ನೋಡಬೇಕು, ಅವ್ರದ್ದು ಫೋಟೋ ಬಂದಿದೆಯಾ ಇಲ್ವಾ ಅಂತೇಳಿ ನೋಡ್ಕೊಳ್ಳಿ. ನೀವು ನೆಟ್ವರ್ಕ್ ಇಶ್ಯೂಯಿಂದಾಗಿ ಇಲ್ಲಿ ಅವ್ರದ್ದು ಫೋಟೋ ಬಂದಿರಲ್ಲ, ಆಗ ಆ ಒಂದು ಎರರ್ ಅಂತೇಳಿ ಬರ್ತದೆ. ಹಾಗೆಯೇ ಇಲ್ಲಿ ಎಪಿಕ್ ಅಂತೇಳಿ ಮತ್ತೊಂದು ಟ್ಯಾಬ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಂಡು ಕೂಡ ನಾವು ನೋಡ್ಬೋದು. ಇಲ್ಲೂ ಕೂಡ ಅವ್ರದ್ದು ಫೋಟೋ ಬರುತ್ತೆ, ಮತದಾರರ ಫೋಟೋ ಬರುತ್ತೆ. ಇಲ್ಲೂ ಕೂಡ ಮತದಾರರ ಫೋಟೋ ಖಾಲಿ ಇದ್ದಲ್ಲಿ ಅದು ಎರರ್ ಅಂತೇಳಿ ಬರ್ತದೆ. ಇಲ್ಲಿ ಪ್ರಿವ್ಯೂನಲ್ಲಿ ಫೋಟೋ ಬಂದರೆ ನಮಗೆ ಅಪ್ಲಿಕೇಶನ್ನು ಸಬ್ಮಿಟ್ ಆಗ್ತದೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. Do you want to proceed ಅಂತೇಳಿ ಕೇಳಲಾಗ್ತದೆ. ಎಸ್ ಅಂತೇಳಿ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು ನಮ್ಮ ಫಾರ್ಮ್ ನಂಬರ್ 8 ಸಬ್ಮಿಟ್ ಆಗ್ತದೆ. Form number 8 is submitted successfully ಅಂತೇಳಿ ಬರ್ತದೆ. ಹಾಗೆಯೇ ರೆಫರೆನ್ಸ್ ನಂಬರ್ ಕೂಡ ಬರ್ತದೆ. ಈ ಇಷ್ಟು 3 ಪಾಯಿಂಟ್ಗಳು ಏನಿಲ್ಲ, ಮೊದಲಿಗೆ ನಮ್ಮ ಒಂದು ಆ್ಯಪನ್ನು ಸಂಪೂರ್ಣವಾಗಿ ಅನ್ಇನ್ಸ್ಟಾಲ್ ಮಾಡಿ ಹೊಸದಾಗಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಹಾಗೆಯೇ ಎರರ್ ಅಂತೇಳಿ ಬರ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಫೋಟೋವನ್ನು ಅಪ್ಲೋಡ್ ಮಾಡಿದಾಗ ಪ್ರಿವ್ಯೂನಲ್ಲಿ ಅವರ ಫೋಟೋ ವಿಸಿಬಲ್ ಇದೆಯಾ ಇಲ್ವಾ, ಫೋಟೋ ಕಾಣ್ತಾ ಇದೆಯಾ ಇಲ್ವಾ ಅಂತ ನೋಡಿಕೊಂಡು, ಫೋಟೋ ಕಾಣಲಿಲ್ಲ ಅಂದರೆ ನೀವು ಕೀಪ್ ಎಡಿಟಿಂಗ್ ಅಂತೇಳಿ ಅದನ್ನು ಕ್ಲಿಕ್ ಮಾಡಿಕೊಂಡು ಪುನಃ ಬ್ಯಾಕ್ ಹೋಗಿ ಆ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಿ ಆ ಫೋಟೋ ಪ್ರಿವ್ಯೂನಲ್ಲಿ ಓಪನ್ ಆಗಿ ಕಾಣಬೇಕು. ಆನಂತರ ನೀವು ಫಾರ್ಮನ್ನು ಸಬ್ಮಿಟ್ ಮಾಡಿ, ಆಗ ಆ ಒಂದು ಎರರ್ ಅಂತಕ್ಕಂಥದ್ದು ಹೋಗ್ತದೆ, ನಮ್ಮ ಅಪ್ಲಿಕೇಶನ್ನು ಸಬ್ಮಿಟ್ ಆಗ್ತದೆ. ಸ್ನೇಹಿತರೆ, ಹಾಗೆಯೇ ಬಹಳ ಮುಖ್ಯವಾಗಿ ಫೋಟೋವನ್ನು ನಾವು ಕ್ರಾಪ್ ಮಾಡುವಾಗ ತುಂಬಾ ಕ್ಲೀನಾಗಿ ನಾವು ಫೋಟೋವನ್ನು ಕ್ರಾಪ್ ಮಾಡಿ ಅಪ್ಲೋಡ್ ಮಾಡಬೇಕು. ಇಲ್ಲಾಂದರೆ ವೋಟರ್ ಲಿಸ್ಟಲ್ಲಿ ಹಾಗೆಯೇ ಅವ್ರದ್ದು ಎಪಿಕ್ ಕಾರ್ಡಲ್ಲಿ ಆ ಫೋಟೋ ಕ್ಲಿಯರಾಗಿ ಬರೋದಿಲ್ಲ. ಓಕೆ, ಇವೆಲ್ಲ ಅಂಶಗಳನ್ನು ಗಮನಿಸಿ ನೀವು ಈ ಒಂದು ಫಾರ್ಮ್ ನಂಬರ್ 8 ಸಬ್ಮಿಟ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.